ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಈ ವಿಡಿಯೋದಲ್ಲಿ ಹೇಬೆಲನ ಬಗೆಗಿನ ಕೆಲ ಆಸಕ್ತಿಕರ ಸಂಗತಿಗಳನ್ನು ನೋಡೋಣ. ಹೇಬೆಲ್ ಆದಾಮ ಅವರ ಎರಡನೆಯ ಮಗ. ಆದಾಮ್ ಅವರ ಮೊದಲನೆಯ ಮಗ ಕಾಯಿನ್. ಹೇಬೆಲ್ ಕಾಯಿನನಿಗೆ ತಮ್ಮ. ಆದಿಕಾಂಡ 4:1-2. ಆದಾಮನಿಗೆ ಇವರು ಮಾತ್ರ ಅಲ್ದಿರ ಇನ್ನೂ ತುಂಬ ಮಕ್ಕಳಿದ್ದರು. ಹೇಬೆಲ್ ಅನ್ನೋ ಹೆಸರಿಗೆ ಅರ್ಥ ಉಸಿರು ಅಂತ. ಹೇಬೆಲ್ ಅನ್ನೋ ಹೆಸರಿಗೆ ಇನ್ನೊಂದು ಅರ್ಥ ಕೂಡ ಇದೆ, ಹಬೆ ಅಂತ. ಆದಮ್ ಅವರು ಹೇಬೆಲನಿಗೆ ಉಸಿರು ಅಥವಾ ಹಬೆ ಅಂತ ಯಾಕೆ ಹೆಸರಿಟ್ಟರು ಗೊತ್ತಿಲ್ಲ. ಆದರೆ ಈ ಹೆಸರು ತನ್ನ ಜೀವಿತ ಚಿಕ್ಕದಾಗಿರುತ್ತೆ ಅನ್ನೋದನ್ನು ಸೂಚಿಸುತ್ತೆ. ಉಸಿರು, ಒಂದು ಉಸಿರನ್ನ ತಗೊಂಡು ಬಿಡೋದಕ್ಕೆ ಎಷ್ಟೊತ್ತು ಬೇಕಾಗುತ್ತೆ? ಕೇವಲ 3 ಸೆಕೆಂಡು. ಅದೇ ರೀತಿ ತನ್ನ ಜೀವಿತ ಕೂಡ ಚಿಕ್ಕದಾಗಿತ್ತು. ಆದಾಮ ಬದುಕಿದ್ದು 930 ವರ್ಷ, ಸೇತ ಬದುಕಿದ್ದು 912 ವರ್ಷ. ಹೇಬೆಲ್ ಕೂಡ 900ಕ್ಕಿಂತಲೂ ಹೆಚ್ಚಿನ ವರ್ಷ ಬದುಕೋದಕ್ಕೆ ಅವಕಾಶ ಇತ್ತು. ಆದರೆ ಅವನ ಚಿಕ್ಕ ಪ್ರಾಯದಲ್ಲೇ ಸತ್ತೋದ. ತನ್ನ ಹೆಸರು ತನ್ನ ಜೀವಿತ ಹೇಗಿರುತ್ತೆ ಅನ್ನೋದನ್ನು ಸೂಚಿಸುತ್ತೆ. ಇನ್ನೊಂದರ್ಥ ಹಬೆ. ಹಬೆ ಕೂಡ ಜಾಸ್ತಿ ಹೊತ್ತು ಉಳಿಯಲ್ಲ, ಮೇಲೆದ್ದು ಹಾಗೆ ಮಾಯ ಆಗುತ್ತೆ. ಅದರಂತೆ ಹೇಬೆಲ್ ಬೇಗ ಮಾಯವಾದ. ಹೇಬೆಲ್ ಕುರಿ ಕಾಯುವವನಾಗಿದ್ದ. ಆದಿ 4:2. ಮನುಷ್ಯ ಪ್ರಾರಂಭದಿಂದಲೂ ಕುರಿನ ಸಾಕಣೆ ಮಾಡ್ತಾ ಆಹಾರಕ್ಕಾಗಿ ಅದನ್ನು ಬಳಸ್ತಾ ಇದ್ದಾನೆ ಅನ್ನೋದು ಇದರಿಂದ ಗೊತ್ತಾಗುತ್ತೆ. ಬೈಬಲ್ನಲ್ಲಿ ಹೇಬೆಲ್ ನೇರವಾಗಿ ಮಾತಾಡಿದ ಮಾತು ಒಂದೂ ಸಹ ಇಲ್ಲ. ಆದಿಕಾಂಡ ಪುಸ್ತಕವನ್ನು ಬರೆದ ಬರಹಗಾರ ಹೇಬೆಲನನ್ನು ಪರಿಚಯ ಮಾಡಿಕೊಡ್ತಾನೆ. ಆದರೆ ಹೇಬೆಲ್ ನೇರವಾಗಿ ಮಾತಾಡಿದ ಮಾತು ಒಂದು ಸಹ ಬೈಬಲ್ನಲ್ಲಿ ಇಲ್ಲ. ದೇವರು ಹೇಬೆಲನನ್ನು ಮೆಚ್ಚಿಕೊಳ್ತಾರೆ. ದೇವರು ಮೆಚ್ಚಿಕೊಂಡ ಮೊದಲನೆಯ ಮನುಷ್ಯ ಹೇಬೆಲ್. ಆದಿ 4:5. ದೇವರು ಹೇಬೆಲನು ಕೊಟ್ಟ ಕಾಣಿಕೆಯನ್ನು ಮೆಚ್ಚಿಕೊಳ್ತಾರೆ. ದೇವರು ಮೆಚ್ಚಿದ ಮೊದಲನೆಯ ಕಾಣಿಕೆ ಹೇಬೆಲನು ಕೊಟ್ಟ ಕಾಣಿಕೆ. ಆದಿಕಾಂಡ 4:5. ಹೇಬೆಲನ ತಂದೆ ತಾಯಿ ಬಿದ್ದು ಹೋದವರು, ಆದರೆ ಹೇಬೆಲನು ದೇವರಿಗೆ ಮೆಚ್ಚುಗೆಯಾದವನು. ಆದಾಮ ಅವರು ದೇವರು ತಿನ್ನಬಾರದು ಅಂತ ಹೇಳಿದ ಹಣ್ಣನ್ನು ತಿಂದು ಪಾಪವನ್ನು ಮಾಡಿ ಬಿದ್ದು ಹೋದರು. ಆದರೆ ಅವರ ಮಗ ಹೇಬೆಲನು ದೇವರಿಗೆ ಮೆಚ್ಚುಗೆಯಾದವನು ಅನ್ನೋ ಸಾಕ್ಷಿಯನ್ನ ಪಡೆದ. ಆದಿಕಾಂಡ 3:6, 4:5. ಹೇಬೆಲನ ಅಣ್ಣನಾದ ಕಾಯಿನನು ಹೇಬೆಲನನ್ನ ಅಡವಿಗೆ ಕರ್ಕೊಂಡು ಹೋಗಿ ಕೊಂದಾಕ್ತಾನೆ. ಆದಿಕಾಂಡ 4:8. ಈ ಭೂಮಿಯಲ್ಲಿ ಮರಣ ಹೊಂದಿದ ಮೊದಲ ಮನುಷ್ಯ ಹೇಬೆಲ್. ದೇವರು ಆದಮ್ ಅವರಿಗೆ ನೀವು ಈ ಹಣ್ಣನ್ನು ತಿನ್ನಬಾರದು, ತಿಂದ ದಿನ ಸತ್ತೇ ಹೋಗುವಿರಿ ಅಂತ ಹೇಳ್ತಾರೆ. ಆದರೆ ಅವರು ತಿಂದು ಮರಣವನ್ನು ತಂದುಕೊಳ್ತಾರೆ. ಆದರೆ ತಿಂದ ಅವರು ಮೊದಲು ಸಾಯೋದಿಲ್ಲ, ಅವರ ಮಗ ಮೊದಲು ಮೊದಲು ಸಾಯ್ತಾನೆ. ಆದಾಮ ಅವರು ತಾವು ತಂದುಕೊಂಡ ಮರಣ ಹೇಗಿರುತ್ತೆ ಅನ್ನೋದನ್ನು ಮೊದಮೊದಲು ಅವರ ಮಗನಲ್ಲಿ ನೋಡ್ತಾರೆ. ಅವರು ಮಾಡಿದ ಕಾರ್ಯದ ಫಲ ಅವರ ಮಗನಲ್ಲಿ ಕಾಣುತ್ತೆ. ತಂದೆ ತಾಯಿಗಳೇ, ನೀವು ಎಚ್ಚರವಾಗಿರಿ. ನೀವು ಮಾಡಿದ ಕಾರ್ಯಗಳ ಫಲವನ್ನು ನಿಮ್ಮ ಮಕ್ಕಳಲ್ಲಿ ನೋಡಬೇಕಾಗ್ಬೋದು.
ಈ ಭೂಮಿಯಲ್ಲಿ ಕೊಲ್ಲಲ್ಪಟ್ಟ ಮೊದಲ ಮನುಷ್ಯ ಹೇಬೆಲ್. ಕಾಯಿನ್ ಹೇಬೆಲನನ್ನ ಕೊಂದಾಕ್ತಾನೆ. ಆವತ್ತಿಂದ ಇವತ್ತಿನವರೆಗೂ ಮನುಷ್ಯರು ಒಬ್ಬರನ್ನೊಬ್ಬರು ಕೊಲ್ತಾನೆ ಇದ್ದಾರೆ. ಈ ಭೂಮಿಯ ಮೇಲೆ ಮೊದಮೊದಲು ಸುರಿಸಲ್ಪಟ್ಟ ಮನುಷ್ಯ ರಕ್ತ ಹೇಬೆಲನದು. ಆವತ್ತಿಂದ ಇವತ್ತಿನವರೆಗೂ ಮನುಷ್ಯರು ಭೂಮಿಯ ಮೇಲೆ ಮನುಷ್ಯರ ರಕ್ತವನ್ನು ಸುರಿಸ್ತಾನೆ ಇದ್ದಾರೆ. ಮೊದಮೊದಲು ಕೊಲ್ಲಲ್ಪಟ್ಟ ನೀತಿವಂತನು ಹೇಬೆಲ್. ಆವತ್ತಿಂದ ಇವತ್ತಿನವರೆಗೂ ಎಷ್ಟೋ ಮಂದಿ ನೀತಿವಂತರು ಭೂಮಿ ಮೇಲೆ ಕೊಲ್ಲಲ್ಪಟ್ಟಿದ್ದಾರೆ. ಕರ್ತನಿಗೆ ಮೊದಮೊದಲ ರಕ್ತಸಾಕ್ಷಿ ಹೇಬೆಲ್. ದೇವರು ಹೇಬೆಲ್ನ ಅವನ ಕಾಣಿಕೆಯನ್ನು ಮೆಚ್ಚಿಕೊಂಡು ಕಾಯಿನ್ನ ಅವನ ಕಾಣಿಕೆಯನ್ನು ಮೆಚ್ಚೋದಿಲ್ಲ. ಇದರಿಂದ ಕಾಯಿನ್ಗೆ ಕೋಪ ಬಂದು ಹೇಬೆಲ್ನ ಹೊಟ್ಟೆ ಕಿಚ್ಚಿಂದ ಕೊಂದಾಕ್ತಾನೆ. ಕಾಯಿನ್ ಹೇಬೆಲ್ನ ಕೊಲ್ಲೋದಕ್ಕೆ ಕಾರಣ ತಾನು ದೇವರಿಗೆ ಮೆಚ್ಚುಗೆಯಾಗಿದ್ದದ್ದು. ಆದ್ದರಿಂದ ತಾನು ದೇವರಿಗೆ ಮೊದಲ ರಕ್ತಸಾಕ್ಷಿ. ಈ ಭೂಮಿಯ ಮೇಲೆ ಮೊದಮೊದಲು ಸುರಿಸಲ್ಪಟ್ಟ ನೀತಿವಂತನ ರಕ್ತ ಹೇಬೆಲನದು. ಆವತ್ತಿಂದ ಇವತ್ತಿನವರೆಗೂ ಎಷ್ಟೋ ನೀತಿವಂತರ ರಕ್ತ ಈ ಭೂಮಿಯ ಮೇಲೆ ಸುರಿಸಲ್ಪಟ್ಟಿದೆ. ಹೇಬೆಲನ ರಕ್ತ ದೇವರನ್ನ ನೋಡಿ ಕೂಗುತ್ತೆ. ಆದಿಕಾಂಡ 4:10. ಹೇಬೆಲನ ರಕ್ತ ಮಾತ್ರ ಅಲ್ಲ, ಆದರೆ ಆವತ್ತಿಂದ ಇವತ್ತವರೆಗೂ ಭೂಮಿ ಮೇಲೆ ಸುರಿಸಲ್ಪಟ್ಟಿರೋ ನಿರಪರಾಧ ರಕ್ತ ದೇವರನ್ನ ನೋಡಿ ಕೂಗ್ತಾನೆ ಇದೆ. ದೇವರು ಅದಕ್ಕೆ ಪ್ರತೀಕಾರ ಮಾಡ್ತಾರೆ. ಆದಿಕಾಂಡ 9:5. ಹೇಬೆಲನ ರಕ್ತವನ್ನು ಸುರಿಸಿದ್ರಿಂದ ಕಾಯಿನನಿಗೆ ದೇವರು ಶಾಪ ಕೊಡ್ತಾರೆ. ಅವನು ಶಾಪಗ್ರಸ್ತನಾಗಿ ಅವನಿರುವ ಸ್ಥಳ ಬಿಟ್ಟು ಹೋಗಿ ಅಲೆಯುವವನು ದೇಶಭ್ರಷ್ಟನು ಆಗ್ತಾನೆ. ಆದಿಕಾಂಡ 4:12. ಇವತ್ತು ಸಹ ಮನುಷ್ಯರು ನಿರಪರಾಧ ರಕ್ತವನ್ನು ಸುರಿಸ್ತಾ ತಮ್ಮನ್ನು ಈ ಭೂಮಿಯನ್ನು ಶಾಪಕ್ಕೆ ಒಳಪಡಿಸಿದ್ದಾರೆ. ಆದರೆ ಯೇಸು ಕ್ರಿಸ್ತನ ರಕ್ತದ ಮೂಲಕ ಎಲ್ಲ ರಕ್ತ ಅಪರಾಧದಿಂದ ಬಿಡುಗಡೆ ಇದೆ. ಹೇಬೆಲನ ಮರಣದ ನಂತರ ಆದಾಮ ಅವರಿಗೆ ಮತ್ತೊಂದು ಗಂಡು ಮಗು ಆಗುತ್ತೆ. ಅದಕ್ಕೆ ಅವರು ಸೇತ್ ಅಂತ ಹೆಸರಿಡ್ತಾರೆ. ಸೇತ್ ಅಂದರೆ ನೇಮಿಸಲ್ಪಟ್ಟವನು ಅಂತ ಅರ್ಥ. ಅಂದರೆ ಹೇಬೆಲನಿಗೆ ಬದಲಾಗಿ ನೇಮಿಸಲ್ಪಟ್ಟವನು ಅಂತ. ಆದಿಕಾಂಡ 4:25. ಹೇಬೆಲನಿಗೆ ಬದಲಾಗಿ ಹುಟ್ಟಿದ ಸೇತನಿಗೆ ಮುಂದೆ ಒಬ್ಬ ಮಗ ಹುಟ್ಟುತ್ತಾನೆ. ಅವನಿಗೆ ಸೇತ ಎನೋಷ್ ಅಂತ ಹೆಸರಿಡ್ತಾನೆ. ಈ ಕಾಲದಲ್ಲಿ ಯೆಹೋವ ಅನ್ನೋ ಹೆಸರನ್ನು ಹೇಳಿಕೊಂಡು ದೇವರನ್ನು ಆರಾಧಿಸುವುದಕ್ಕೆ ಪ್ರಾರಂಭ ಮಾಡ್ತಾರೆ. ಆದಿಕಾಂಡ 4:26. ಇದರಿಂದ ಹೇಬೆಲನಿಗೆ ಬದಲಾಗಿ ಹುಟ್ಟಿದ ಸೇತನು ಮುಂದೆ ಅವನ ಮಕ್ಕಳು ದೇವಭಕ್ತರು ಅನ್ನೋದು ಗೊತ್ತಾಗುತ್ತೆ. ಮುಂದೆ ಇದೇ ಸಂತತಿಯಲ್ಲಿ ಹನೋಕ, ನೋಹ ಅನ್ನೋ ದೇವಭಕ್ತರು ಬರ್ತಾರೆ. ಹೊಸ ಒಡಂಬಡಿಕೆಯಲ್ಲೂ ಹೇಬೆಲನ ಬಗ್ಗೆ ನಾವು ನೋಡ್ಬೋದು. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಹೇಬೆಲನ ಬಗ್ಗೆ ಮಾತಾಡ್ತಾ ತಾನು ನೀತಿವಂತನು ಅಂತ ಸಾಕ್ಷಿ ಕೊಡ್ತಾರೆ. ಅಲ್ಲದೆ ಹೇಬೆಲನ ರಕ್ತ ಮೊದಲುಗೊಂಡು ಜಕರೀಯನ ರಕ್ತದವರೆಗೂ ಸುರಿಸಲ್ಪಟ್ಟ ಎಲ್ಲ ನೀತಿವಂತರ ರಕ್ತದಿಂದುಂಟಾಗೋ ಅಪರಾಧ ತಮ್ಮ ಮೇಲೆ ಬರುತ್ತೆ ಅಂತ ಫರಿಸಾಯರು ಶಾಸ್ತ್ರಿಗಳ ವಿಷಯವಾಗಿ ಮಾತಾಡ್ತಾ ಹೇಳ್ತಾರೆ. ಮತ್ತಾಯ 23:35.
ಇಬ್ರಿಯ 11:4ರಲ್ಲಿ ಪೌಲನು ಹೇಬೆಲನ ಬಗ್ಗೆ ಬರೀತಾ ತನ್ನ ನಂಬಿಕೆಯಿಂದಲೇ ಕಾಯಿನನಿಗಿಂತ ಶ್ರೇಷ್ಠವಾದ ಯಜ್ಞವನ್ನು ದೇವರಿಗೆ ಸಮರ್ಪಿಸಿದ ಅಂತ ಬರೀತಾನೆ. 1 ಯೋಹಾನ 3:12ರಲ್ಲಿ ಯೋಹಾನನು ಹೇಬೆಲನ ಕೃತ್ಯಗಳು ನೀತಿಗೆ ಸರಿಯಾದವುಗಳು ಅಂತ ಬರೀತಾನೆ. ಹೇಬೆಲ್ ಇವತ್ತು ನನಗೂ ನಿಮಗೂ ಒಂದು ಮಾದರಿಯಾಗಿದ್ದಾನೆ. ತನ್ನ ನೀತಿ, ನಂಬಿಕೆ, ದೇವರ ಭಕ್ತಿ ಇವತ್ತು ನಮಗೆ ಮಾದರಿಯಾಗಿದೆ. ಹೇಬೆಲನನ್ನ ದೇವರು ಮೆಚ್ಚಿಕೊಂಡ್ರು. ಇವತ್ತು ನಿಮ್ಮನ್ನು ದೇವರು ಮೆಚ್ಚಿಕೊಳ್ತಾರಾ? ಯೋಚನೆ ಮಾಡಿ. ಹೇಬೆಲನನ್ನ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ನೀತಿವಂತ ಅಂತ ಕರೆದರು. ಇವತ್ತು ನಿಮ್ಮನ್ನ ಅವರು ಏನಂತ ಕರೀತಾರೆ? ಯೋಚನೆ ಮಾಡಿ. ಹೇಬೆಲನ ಕೃತ್ಯಗಳು ನೀತಿಗೆ ಸರಿಯಾದವುಗಳು. ಇವತ್ತು ನಿಮ್ಮ ಕೃತ್ಯಗಳು ಹೇಗಿವೆ? ಯೋಚನೆ ಮಾಡಿ. ತನ್ನ ಸಾಕ್ಷಿಯ ಮೂಲಕ ಹೇಬೆಲನು ಇವತ್ತು ಜೀವಂತವಾಗಿದ್ದಾನೆ. ನಾನು ನೀವು ಸಹ ಒಳ್ಳೆಯ ಸಾಕ್ಷಿಯಾಗಿ ಬದುಕುವಂತೆ ದೇವರು ನಮಗೆ ಸಹಾಯ ಮಾಡಲಿ. ಆಮೇನ್.